ಜಿಲ್ಲೆಯಲ್ಲಿ ಮೊದಲ ಡೋಸ್ ವ್ಯಾಕ್ಸಿನ್ ಪ್ರಕ್ರಿಯೆ ಅಂತಿಮ ಹಂತಕ್ಕೆ ಬಂದಿದೆ. ಮಳೆಗಾಲ ಆರಂಭವಾಗಿದ್ದು ಎರಡನೇ ಡೋಸ್ ಪಡೆಯಲು ಜಿಲ್ಲೆಯ ಗ್ರಾಮೀಣ ಜನ ಹರಸಾಹಸ ಪಡಬೇಕಾಗಿದೆ. ದಟ್ಟಕಾಡು, ಮಲೆನಾಡು, ಕರಾವಳಿ ಭಾಗಗಳನ್ನು ಹೊಂದಿರುವ ಈ ಜಿಲ್ಲೆಯಲ್ಲಿ ಜೋರಾಗಿ ಮಳೆ ಬಂದ್ರೆ ಸಾಕು, ಹಲವು ಹಳ್ಳಿಗಳು, ಗ್ರಾಮಗಳು ತಿಂಗಳುಗಟ್ಟಲೆ ಸಂಪರ್ಕವನ್ನೇ ಕಳೆದುಕೊಳ್ಳುತ್ತವೆ. ತಮ್ಮ ಗ್ರಾಮದ ಸಂಪರ್ಕ ಕಳೆದುಕೊಂಡಾಗ ಎರಡನೇ ಡೋಸ್ ಪಡೆಯಲಾಗದ ಭೀತಿ ಎದುರಿಸುವಂತಾಗಿದ್ದು, ಜಿಲ್ಲಾಡಳಿತ ಈ ಬಗ್ಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕೆನ್ನುವ ಆಗ್ರಹ ಕೇಳಿಬಂದಿದೆ. ಜಿಲ್ಲೆಯಲ್ಲಿ ಸಾಕಷ್ಟು ಹಳ್ಳಿ ಪ್ರದೇಶಗಳಿದ್ದು ಮಳೆಗಾಲದಲ್ಲಿ ಇಲ್ಲಿಯ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸುತ್ತವೆ. ಕೆಲವು ಹಳ್ಳಿ ಗ್ರಾಮಗಳ ಸಂಪರ್ಕ ಭಾಗದಲ್ಲಿ ಹಳ್ಳ ಹಾಗೂ ತೊರೆಗಳು ಹರಿಯೋದ್ರಿಂದ ಮಳೆಗಾಲದಲ್ಲಿ ಇವುಗಳು ಭಾರಿ ಅಪಾಯದ ಮಟ್ಟವನ್ನ ಕಾಣುತ್ತವೆ. ಇದರಿಂದಾಗಿ ಈ ಪ್ರದೇಶಗಳು ತಿಂಗಳುಗಳ ಕಾಲ ಹೊರಭಾಗದ ಸಂಪರ್ಕವನ್ನ ಸಂಪೂರ್ಣವಾಗಿ ಕಡಿತಗೊಳ್ಳುತ್ತವೆ. ಯಾವುದೇ ವೈದ್ಯಕೀಯ ಸೇವೆ ಹಾಗೂ ಆಹಾರ ವಸ್ತುಗಳು ದೊರೆಯದಂತಹ ಸ್ಥಿತಿ ಕೂಡ ನಿರ್ಮಾಣವಾಗುತ್ತವೆ. ಈ ಪ್ರದೇಶದ ಜನರು ಈಗಾಗಲೇ ಕೋವ್ಯಾಕ್ಸಿನ್ ಮೊದಲ ಡೋಸ್ ಪಡೆದಿದ್ದು, ನಿಗದಿತ ಸಮಯಗಳ ಬಳಿಕ ಎರಡನೇ ಡೋಸ್ ಪಡೆಯಬೇಕಿದೆ. ಆದರೆ ಭಾರಿ ಮಳೆಯಿಂದಾಗಿ ತಿಂಗಳುಗಳ ಕಾಲ ತಮ್ಮ ಊರಿನಿಂದ ಹೊರಗೆ ಬರಲಾಗದ ಸ್ಥಿತಿ ಎದುರಾದ್ರೆ ಎರಡನೇ ಡೋಸ್ ಪಡೆಯಲು ಅಸಾಧ್ಯವಾಗುತ್ತದೆ. ಈ ಕಾರಣದಿಂದ ಮಳೆಗಾಲದ ಸ್ಥಿತಿ ಎದುರಿಸುವುದರೊಂದಿಗೆ ಎರಡನೇ ಡೋಸ್ ಪಡೆಯುವುದು ಹೇಗೆ ಎನ್ನುವ ಚಿಂತೆ ಜಿಲ್ಲೆಯ ಗುಡ್ಡಗಾಡು ಪ್ರದೇಶದ ಜನರದ್ದಾಗಿದೆ.
ಇದೇ ಮಳೆಗಾಲ ಬರೋದರಿಂದ ಫಸ್ಟ್ ಡೋಸ್ ತೊಗೊಂಡವರಿಗೆ ಈ ಆಗಿ ಸೆಕೆಂಡ್ ಡೋಸ್ ತೊಗೊಳ್ಳೋರಿಗೆ ತುಂಬ ಅನುಕೂಲ ಆಗ್ತಾಯಿಲ್ಲ. ಯಾಕಂದರೆ ಮಳೆ ಇದ್ದೋದ್ರಿಂದ ಗುಡ್ಡ ನಮ್ಮ ಸಿರ್ಸಿ ಭಾಗ ಇರ್ಬೋದು, ಕಾರವಾರ ಭಾಗ, ಕುಮಟಾ ಭಾಗ, ಅದೇ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಸರಿಯಾಗಿ ಅವರಿಗೆ ತ ಸೆಕೆಂಡ್ ಡೋಸ್ ತೊಗೊಳಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಇರ್ಬೋದು ಹಾಗೂ ನಮ್ಮ ಜಿಲ್ಲಾ ಆಡಳಿತ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಎಮ್ ಎಲ್ ಎಗಳು ಇದು ಇದನ್ನು ಪರಿಗಣಿಸಿ ಯಾವ ಥರ ನೀವು ಇವರಿಗೆ ಲಸಿಕೆ ಎರಡನೇ ಲಸಿಕೆಯನ್ನು ಕೊಡಲು ಯಶಸ್ವಿಗೊಳ್ತಿರೋದು ಗೊತ್ತಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಲಸಿಕೆ ಫಸ್ಟ್ ಡೋಸ್ ಅಂತ ಆಗಿದೆ, ಸೆಕೆಂಡ್ ಡೋಸ್ ಕನಿಷ್ಠ ಪಕ್ಷ ಮಳೆಗಾಲದಿಂದ ಬರೋಕ್ಕೆ ತಗೊಳ್ಳೋಕೆ ಅನುಕೂಲ ಮಾಡುವಂತೆ ತಾವು ಮಾಡಬೇಕು. ಅದೇ ರೀತಿ ನಮ್ಮ ರಕ್ಷಣಾ ವೇದಿಕೆಯಿಂದ ಲಸಿಕೆ ಅಭಿಯಾನ ಹೋರಾಟ ನಿರಂತರವಾಗಿ ಇರುತ್ತದೆ.
ಇನ್ನು ಜಿಲ್ಲಾಡಳಿತ ನೆರೆ ಸಂಬಂಧಪಟ್ಟಂತೆ ಈಗಾಗಲೇ ಹನ್ನೆರಡು ತಾಲೂಕುಗಳ ಪೈಕಿ ಒಂಬತ್ತು ತಾಲೂಕುಗಳಲ್ಲಿ ಜಿಲ್ಲಾಧಿಕಾರಿಗಳೇ ಖುದ್ದಾಗಿ ಸಭೆ ನಡೆಸಿದ್ದು, ಎಲ್ಲಿ ಮಳೆಯಾದ್ರೆ ಎಲ್ಲಿ ಪ್ರವಾಹ ಬರುತ್ತದೆ ಎನ್ನುವ ಮಾಹಿತಿಯನ್ನ ಸಂಗ್ರಹಿಸಲಾಗಿದೆ. ಅಲ್ಲದೆ ಸಂಬಂಧಪಟ್ಟವರ ಮೊಬೈಲ್ ಸಂಖ್ಯೆ ಕೂಡ ಸಂಗ್ರಹಿಸಿ ನೀಡಲಾಗಿದೆ. ಇದಕ್ಕೆಲ್ಲ ನೋಡಲ್ ಅಧಿಕಾರಿಗಳನ್ನ ಕೂಡ ನೇಮಿಸಲಾಗಿದೆ. ಮಳೆಗಾಲದಲ್ಲಿ ಯಾವುದೇ ಗ್ರಾಮ ಸಂಪರ್ಕ ಕಡಿದು ಅವರಿಗೆ ವ್ಯಾಕ್ಸಿನ್ ಪಡೆಯಲಾಗದಂತಹ ಸ್ಥಿತಿ ಎದುರಾಗಬಾರದು ಎಂದು ಸೂಕ್ತ ಕ್ರಮ ಕೈಗೊಳ್ಳಲಾಗಿದೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.
ಮಳೆಗಾಲಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮದು ಫ್ಲಡ್ ಪ್ರಿಪ್ರೇಷನ್ಗೆ ಪ್ರತಿಯೊಂದು ಫ್ಲಡ್ ಅಫೆಕ್ಟೆಡ್ ಏರಿಯಾಸ್ ಎಷ್ಟಿದೆ ಅನ್ನುವಂಥದ್ದನ್ನು ಗುರುತಿಸ್ಕೊಂಡು ಈಗಾಗಲೇ ಹನ್ನೆರಡು ತಾಲೂಕು ಪೈಕಿ ಒಂಬತ್ತು ತಾಲೂಕಲ್ಲಿ ನಾವು ಖುದ್ದು ಮೀಟಿಂಗ್ ಮಾಡಿದ್ವಿ, ನಾವು ಖುದ್ದು ಭೇಟಿ ಮಾಡಿದ್ವಿ. ಫ್ಲಡ್ ಅಫೆಕ್ಟೆಡ್ ಏರಿಯಾಸು ಅದಕ್ಕೆ ಏನು ಸಿದ್ಧತೆಗಳು ಮಾಡ್ಕೊಂಡಿದ್ರಿ, ಎಲ್ಲಿ ರೈನ್ಫಾಲ್ ಆದರೆ ಎಲ್ಲಿ ಫ್ಲಡ್ ಆಗುತ್ತೆ ಅನ್ನುವಂಥದ್ದು ಮಾಹಿತಿಯನ್ನು ಸಂಗ್ರಹಣೆ ಮಾಡ್ಕೊಂಡಿದ್ವಿ. ಅದರ ಜೊತೆ ಈ ಥರ ಫ್ಲಡ್ ಅಫೆಕ್ಟೆಡ್ ಏರಿಯಾಸ್ ಪ್ರತಿಯೊಂದಕ್ಕೂ ಒಂದು ನೋಡಲ್ ಆಫೀಸರ್ನ ನೇಮಕ ಮಾಡಿ, ಇದರ ಜೊತೆಗೆ ನಾವು ಈ ಒಂದು ಸಾರಿ ನಮ್ಮ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲೂ ಅವರೇ ಈಗ ಕಮ್ಯುನಿಕೇಷನ್ಸ್ ಕಟ್ಟಾಗಿ ತಾಲೂಕಾ ಮಟ್ಟದಿಂದ ಬೇರೆ ಕಡೆಯಿಂದ ಅವರಿಗೆ ರಿಸೋರ್ಸ್ ಬರೋದ್ರ ಬದಲಾಗಿ ಅಲ್ಲೇ ಒಳಗೆ ಒಂದು ಜೆ ಸಿ ಬಿ ಆಗಲಿ, ಚೈನ್ಸ್ ಆಗಲಿ, ಏನು ಮೆಟೀರಿಯಲ್ ಬೇಕು, ಬೋಟ್ ರೆಸ್ಕ್ಯೂ ಆಗಲಿ, ಈ ಥರ ಏನು ಮೆಟೀರಿಯಲ್ ಬೇಕು, ಅದು ಯಾವರಿಗೆ ಸಂಪರ್ಕ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲೂ ನಾವು ಒಂದು ಇದನ್ನು ಮಾಡಿದ್ವಿ.
ಮಳೆಗಾಲದ ಸಂಕಷ್ಟ ಹಾಗೂ ವ್ಯಾಕ್ಸಿನ್ ಪೂರೈಕೆ ವಿಚಾರದಲ್ಲಿ ಜಿಲ್ಲಾಡಳಿತ ಸಾಕಷ್ಟು ಸಿದ್ಧತೆ ನಡೆಸಿದ್ದರೂ ಜನರಿಗೆ ಎರಡನೇ ಡೋಸ್ ನಿಗದಿತ ಸಮಯಕ್ಕೆ ಲಭಿಸದ ಹೊರತು ಸಮಾಧಾನವಿಲ್ಲದಂತಾಗಿದೆ. ಆದರೆ ಸಕಲ ಸಿದ್ಧತೆ ಮಾಡಿಕೊಂಡಿರುವ ಜಿಲ್ಲಾಡಳಿತ ಈಗಾಗಲೇ ವ್ಯಾಕ್ಸಿನ್ ಮೊದಲ ಡೋಸ್ ಪಡೆದವರಿಗೆ ಎರಡನೇ ಡೋಸ್ ಸಮಯಕ್ಕೆ ನೀಡಲು ಸಾಧ್ಯವಾಗುತ್ತದೆಯೇ ಎಂದು ಕಾದು ನೋಡಬೇಕಾಗಿದೆ.